Hi friends, welcome back to my new vlog. So ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಸೋಮವಾರದ ವ್ಲಾಗ್, ಅಂದರೆ ಕ್ರಿಸ್ಮಸ್ ಹಬ್ಬದ ದಿನ ಮಾಡಿದಂಥ ವ್ಲಾಗ್. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಹೇಳಿದ್ನಲ್ವ ಲಾಸ್ಟ್ ವ್ಲಾಗ್ನಲ್ಲಿ, ಟಿಂಟುಗೂ ಇವಾಗ ಹುಷಾರಿಲ್ಲ, ಅವನಿಗೆ ಹುಷಾರಿಲ್ಲ. ಆ್ಯಂಡ್ ಅವ್ರ ಅಣ್ಣನಿಗೆ ಅಂದರೆ ನಿಶಾನ್ಗೆ ಅಮ್ಮ ಆಗಿದೆ. ಸೊ ಇಬ್ಬರನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ನೋಡಿಕೊಂಡು ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ, ಇರೋದನ್ನೇ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ಮಂಡೇ ಮಾರ್ನಿಂಗ್ ನಾನು ಇಡ್ಲಿ ಮಾಡಿದ್ದೆ. ಸಖತ್ ಸಾಫ್ಟಾಗಿ ಬಂದಿತ್ತು ಇಡ್ಲಿ. ಆ್ಯಕ್ಚುಲಿ ನಾನು ದೋಸೆ ಮಾಡೋಣ ಅಂತ ಹಾಕಿದ್ದು, ಬಟ್ ಇಡ್ಲಿನೂ ಸೂಪರ್ ಸ್ಪಾಂಜಿಯಾಗಿ ಬಂದಿತ್ತು. ಟಿಂಟುಗೆ ಇಡ್ಲಿ ಅಂದರೆ ಫೇವ್ರೇಟ್, ಸೊ ಹಾಗಾಗಿ ಇಡ್ಲಿನೇ ಮಾಡಿದೆ. ಆ್ಯಂಡ್ ಅದ್ರ ಜೊತೆ ಕಾಯಿ ಚಟ್ನಿ ಮಾಡಿದ್ದೆ. ಆ್ಯಂಡ್ ಕ್ರಿಸ್ಮಸ್ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಈ ವರ್ಷ ನಾನು Christmas tree ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಎಕ್ಸೈಟ್ಮೆಂಟಲ್ಲಿದ್ದೆ, ಟಿಂಟು ಹೇಗೆ ರಿಯಾಕ್ಟ್ ಮಾಡ್ತಾನೆ, ಅವ್ನಿಗೆ ಈ ಥರದ್ದೆಲ್ಲ ಲೈಟ್ಸ್ ಎಲ್ಲ ಹಾಕಿದ್ರೆ ಖುಷಿ ಆಗುತ್ತೆ ಅಂತ ನಾನು ತರಿಸಿದೆ. ಆ್ಯಂಡ್ ನಾನು ತ್ರೀ ಫೀಟ್ ಗಿಡನ ತರಿಸಿದ್ದೆ, ಬಟ್ ಅದರಲ್ಲಿ ಫೋಟೋಲಿ ನೋಡುವಾಗ ಸ್ವಲ್ಪ ದೊಡ್ಡದಾಗಿತ್ತು, ಆದರೆ ರಿಸೀವ್ ಮಾಡಿದ್ಮೇಲೆ ನೋಡಿದ್ರೆ ತುಂಬ ಚಿಕ್ಕದಾಯಿತು. ಟಿಂಟು ಅಷ್ಟು ಉದ್ದ ಇದೆ ಅಷ್ಟೇ ಟ್ರೀ. ಬಟ್ ಆದರೂ ಓಕೆ ಸರಿ ಆಯಿತು, ಈ ವರ್ಷ ಇದೇ ಇಡೋಣ ಅಂದ್ಬಿಟ್ಟು ಇಟ್ಟೆ. ಕೆಳಗಡೆ ಇಟ್ಟರೆ ತುಂಬ ಚಿಕ್ಕದಾಗಿ ಕಾಣುತ್ತೆ ಅಂದ್ಬಿಟ್ಟು ಟಿ ವಿ ಸ್ಟ್ಯಾಂಡ್ ಮೇಲೆ ಇಟ್ಟೆ, ಎಲ್ಲ ಸೆಟ್ ಮಾಡಿ. ನನಗಂತೂ ಸಖತ್ ಖುಷಿ ಆಯಿತು ಸೆಟ್ ಮಾಡುವಾಗ. ಏನೋ ಒಂಥರ ಫಸ್ಟ್ ಟೈಮ್ ಮಾಡ್ತಿದ್ನಲ್ವ Christmas tree, ಫಸ್ಟ್ ಟೈಮ್ ಇಡ್ತಾ ಇರೋದ್ರಿಂದ ಸ್ವಲ್ಪ ಎಕ್ಸೈಟು, ಸ್ವಲ್ಪ ಖುಷಿ ಎಲ್ಲ ಮಿಕ್ಸ್ ಆಗೋಗಿತ್ತು. ಆ್ಯಂಡ್ ಟಿಂಟು ಅಂತೂ ನೋಡಿಕೊಂಡೇ ಕೂತಿದ್ದ, ಗಿಫ್ಟ್ಸ್ ಎಲ್ಲ ಎತ್ಕೊಳ್ಳೋದು, ಅವನಿಗೇನೋ ಒಂಥರ ಕ್ರೇಜ್ ಬಂದ್ಬಿಟ್ಟಿತ್ತು, ಖುಷಿಯಾಗಿದ್ದ.
ಆಮೇಲೆ ಅದಕ್ಕೆ ಲೈಟ್ಸ್ ಹಾಕಿದ್ಮೇಲೆ ಫೈನಲಾಗಿ ಲೈಟ್ಸ್ ಹಾಕಿದ್ಮೇಲೆ ಅವ್ನಿಗಿನ್ನೂ ಖುಷಿ ಆಗೋಯ್ತು, ವಾವ್ ವಾವ್ ಅಂದ್ಕೊಂಡಿದ್ದ. ಸೊ ಚೆನ್ನಾಗಿ ಕಾಣ್ತಾ ಇತ್ತು. ಆ್ಯಂಡ್ ಈ ರೀತಿ ಸ್ಟಾರ್ಸ್ ಎಲ್ಲ ಕೊಟ್ಟಿದ್ದರು. ಏನಂದರೆ ಇದು ಹೇಗೆ ಇಟ್ಕೋತೀವಿ ಅನ್ನೋದು, ಅಂದರೆ ಇವಾಗ ಇದು ಮುಗಿದ ಮೇಲೆ ತೆಗೆದು ಹಾಗೆ ಬಾಕ್ಸ್ನಲ್ಲಿ ಹಾಕಿಟ್ರೆ ನೆಕ್ಸ್ಟ್ ಇಯರ್ಗೂ ಆಗುತ್ತೆ. ಇಲ್ಲ ಅಂದರೆ ನಾವು ಎಲ್ಲಾದರೂ ಇಟ್ವಿ ಅಂದರೆ ಅದು ಹಾಳಾಗೋಗುತ್ತೆ. ಯಾಕಂದರೆ ಥರ್ಮಕೋಲ್ನ ಇವಾಗ ಸ್ಟಾರ್ ಅಂದರೆ ಥರ್ಮಕೋಲ್ನ ಸ್ಟಾರ್ ಶೇಪ್ದಲ್ಲಿ ಕಟ್ ಮಾಡಿ ಅದಕ್ಕೆ ಕಲರ್ ಪೇಪರ್ ಮಾಡಿರ್ತಾರೆ ಅಷ್ಟೇ ಇದು. ಆ ಗಿಫ್ಟ್ ಬಾಕ್ಸ್ಗಳೆಲ್ಲನೂ ಅಷ್ಟೇ, ಥರ್ಮಕೋಲ್ನ ಬಾಕ್ಸ್ ಶೇಪಲ್ಲಿ ಕಟ್ ಮಾಡಿ ಅದ್ರ ಮೇಲೆ ಕಲರ್ ಪೇಪರ್ ರ್ಯಾಪರ್ನ ಕಟ್ ಮಾಡಿ ಅಂಟಿಸಿರ್ತಾರೆ ಅಷ್ಟೇ. ಸೊ ಇದನ್ನೆಲ್ಲ ನಾವು ಮನೆಯಲ್ಲೇ ಮಾಡ್ಕೋಬೋದು. ನಾನು ಏನೋ ಬೇರೆ ಥರ ಇರುತ್ತೆ, ಓ ಗಿಫ್ಟ್ ಬಾಕ್ಸ್ ಅಂದರೆ ಅದರೊಳಗೇನೋ ಇರುತ್ತೆ ಅಂತೆಲ್ಲ ಅಂದ್ಕೊಬಿಟ್ಟಿದ್ದೆ, ಈ ಎಂಥದ್ದು ಇಲ್ಲ. ಆ್ಯಂಡ್ ಇವಾಗ ನೋಡ್ಬೋದು ಕ್ರಿಸ್ಮಸ್ ಟ್ರೀನ ನಾನು ಟಿ ವಿ ಸ್ಟ್ಯಾಂಡ್ ಮೇಲೆ, ಟಿ ವಿ ಯೂನಿಟ್ ಮೇಲೆ ಇಟ್ಟಿದ್ದೀನಿ. ಆ್ಯಂಡ್ ಸಂಜೆ ಬಂದು ಟಿಂಟುಗೆ ಸಂತ ಡ್ರೆಸ್ ಹಾಕ್ಸಿ ಫೋಟೋ ತೆಗೆಸ್ದೆ, ವೀಡಿಯೋ ಸ್ವಲ್ಪ ಮಾಡಿಕೊಂಡೆ, ಇನ್ಸ್ಟಾಗೆ ಫೋ ಒಂದು ವೀಡಿಯೋ ಮಾಡಿಕೊಂಡೆ. ಸೊ ಫೋಟೋಸ್ ವೀಡಿಯೋಸ್ ತೆಗಿಯೋಷ್ಟರಲ್ಲಿ ಸಾಕಾಗೋಯ್ತು ನನಗೆ. ಹಾಕ್ಸ್ಕೊಳ್ಳೋ ಖುಷಿಯಿಂದ ಹಾಕ್ಸ್ಕೊಂಡು ಆಮೇಲೆ ಸ್ವಲ್ಪ ಅದು ಇದು ಮಾಡು ಅಂದರೆ ಮಾಡ್ತಾನೆ ಇರಲಿಲ್ಲ, ಸುಮ್ಮನೆ ಸ್ಟ್ಯಾಚು ಥರ ನಿಂತ್ಕೊಬಿಟ್ಟಿದ್ದ. ಸರ್ಕಸ್ ಮಾಡಿಸಿ ಅದು ಇದು ಮಾಡಿ ಫೋಟೋಸ್ ತೆಗೆದೆ. ಆ್ಯಂಡ್ ಮನೇಲಿ ಫುಲ್ಲು ಲೈಟ್ಸ್ ಹಾಕ್ಸಿದ್ದೆ, ಚೆನ್ನಾಗಿ ಕಾಣ್ತಾಯಿತ್ತು. ಏನೋ ಒಂಥರ ಹಬ್ಬದ ವೈಬ್ಸೇ ಇತ್ತು ಮನೆ.
Okay friends, welcome back. So ಮಧ್ಯಾಹ್ನ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. Christmas tree ಎಲ್ಲ ಡೆಕೋರ್ ಮಾಡಿಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡೋಷ್ಟ್ರಲ್ಲಿ ಇಷ್ಟೊತ್ತಾಗೋಯ್ತು. ಆ್ಯಂಡ್ ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ಆ್ಯಂಡ್ ಡಿನ್ನರ್ಗೆ biriyani ಮಾಡಬೇಕು. ಸೊ ಬನ್ನಿ biriyani ಮಾಡೋಣ. ಆ್ಯಂಡ್ ಪ್ರತಿಯೊಬ್ಬರಿಗೂ ಯಾರ್ಯಾರು ಕ್ರಿಸ್ಟಿಯನ್ಸ್ ಇದ್ದೀರೋ ಸೊ ಅವ್ರಿಗೆಲ್ಲನೂ, ನನ್ನ ವ್ಯೂವರ್ಸ್ ಯಾರ್ಯಾರಿದ್ದೀರೋ ಸೊ ಅವ್ರಿಗೆಲ್ಲನೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು, ಮೆರಿ ಕ್ರಿಸ್ಮಸ್. ಆ್ಯಂಡ್ ಬನ್ನಿ ಇವಾಗ biriyani ಮಾಡ್ತೀನಿ. ಸೊ ಆ ರೆಸಿಪಿನೂ ಶೇರ್ ಮಾಡ್ತೀನಿ. ಆ್ಯಂಡ್ ನಮ್ಮನೆ ಸಂತ ಫಸ್ಟ್ ಟೈಮ್ ಅವನ ಸಂತ ಡ್ರೆಸ್ಸೆಲ್ಲ ನೋಡ್ತಾ ಇರೋದು, ಕ್ಯೂಟಾಗಿ ಕಾಣ್ತಾ ಇದ್ದಾನೆ, ಕ್ಯೂಟ್ ಮುದ್ದು. Wow.
ಅಮ್ಮ, ಬಟ್ಟೆ ಬಿಚ್ಬೋದಾ?
Okay, bye bye friends, bye.
ಅಯ್ಯೋ,
ಆ ಡ್ರೆಸ್ ಹಾಕ್ಸಿ ಸ್ವಲ್ಪ ವೀಡಿಯೋಸ್ ಫೋಟೋಸ್ ತೆಗೆಯೋಷ್ಟು ಸುಸ್ತಾಗೋಯ್ತು ಒಂದು. ಸ್ವಲ್ಪ ಪಾತ್ರೆ ಇದೆ ಫ್ರೆಂಡ್ಸ್, ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು biriyani ಮಾಡುವಾಗ ಸಿಗ್ತೀನಿ.
ಸರಿ ತೆಗಿ.
ಇಷ್ಟು ಪಾತ್ರೆ ಇದೆ, ಮಧ್ಯಾಹ್ನ ಪಾತ್ರೆ ವಾಶ್ ಮಾಡಿಲ್ಲ, ನಾನೇ ಎಲ್ಲ ಕೆಲಸ ಮಾಡೋಷ್ಟರಲ್ಲಿ ಟೈಮ್ ಆಗೋಯ್ತು.
ಬಾ, ಬಟ್ಟೆ ಚೇಂಜ್ ಮಾಡೋಣ. ಬಟ್ಟೆ ಚೇಂಜ್ ಮಾಡೋಣ.
ಸೊ ಅದಕ್ಕೆ ಇವಾಗ ವಾಶ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಬೇಕು.
ಓಕೆ, ಇವಾಗ ಬಿರಿಯಾನಿ ಸ್ಟಾರ್ಟ್ ಮಾಡಿದ್ದೀನಿ. ಬಿರಿಯಾನಿಗೆ ಮೊದಲಿಗೆ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ ಪ್ಯಾನ್ಗೆ. ಆನಂತರ ಹೋಲ್ ಗರಂ ಮಸಾಲ ಏನೇನು ಹಾಕ್ತೀವಿ ಬಿರಿಯಾನಿಗೆ, ಸೊ ಪಲಾವ್ಗೆಲ್ಲ ಹಾಕ್ತೀವಲ್ವ, ಚಕ್ಕೆ, ಲವಂಗ, ಸ್ಟಾರ್ ಹೂ, ಕಲ್ಲು ಮತ್ತು ಪಲಾವ್ ಎಲೆ, ಸ್ವಲ್ಪ ಸೋಂಪು ಕೂಡ ಹಾಕಿದ್ದೀನಿ. ಶಾಹಿ ಜೀರಾ ಇದ್ದರೆ ಅದು ಕೂಡ ಹಾಕ್ಕೋಬೋದು. ಇತ್ತು ನನ್ನ ಹತ್ರ, ಬಟ್ ಹಾಕೊಂಡು ಮರ್ತೋಯ್ತು. ನಾನು ಫುಲ್ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೆ, ಹಾಗಾಗಿ ಮರ್ತೋಯ್ತು. ಅದು ಹಾಕಿದ್ರೆ ಇನ್ನೂ ಫ್ಲೇವರ್ಫುಲ್ ಆಗಿರುತ್ತೆ. ಆನಂತರ ಒಂದು ದೊಡ್ಡ ಸೈಜ್ ಎರಡು ಈರುಳ್ಳಿನ ಹಾಕ್ಕೊಂಡು ಈ ರೀತಿ ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವಾಗಲೂ ನಾವು ಯಾವುದೇ ಬಿರಿಯಾನಿ ಮಾಡಿದ್ರೂ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಾಗೋದು. ಆ್ಯಂಡ್ ಆನಂತರ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಪೇಸ್ಟ್ ಎಲ್ಲ ಫ್ರೈ ಆಗಿದ ನಂತರ ಇಲ್ಲಿ ಮೀಡಿಯಮ್ ಸೈಜ್ ಎರಡು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಚೆನ್ನಾಗಿ ಬೆಂದ ನಂತರ ನೋಡ್ಬೋದು, ಇವಾಗ ಚೆನ್ನಾಗಿ ಟೊಮೆಟೊ ಬೆಂದಿದೆ. ಈ ಟೈಮ್ನಲ್ಲಿ ನಾನು ವಾಶ್ ಮಾಡಿಟ್ಟಿದ್ದ ಚಿಕನ್ನ ಸೇರಿಸ್ಕೊತಾ ಇದ್ದೀನಿ. ಇವತ್ತು ನಾನು ಸ್ವಲ್ಪ ಫಾಸ್ಟಾಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿರೋ ಸೆಕ್ಯೂರಿಟಿಗೆ ಕೊಡೋಣ ಅಂತ ಅವ್ರಿಗೆ ಹೇಳಿದ್ದೆ ನಾನು ಇವತ್ತು ಬಿರಿಯಾನಿ ಕೊಡ್ತೀನಿ ಅಂತ. ಸೊ ಹಾಗಾಗಿ ಅವರು ಎಷ್ಟೊತ್ತು ಊಟ ಮಾಡ್ತಾರೋ ಪಾಪ ಅಲ್ವಾ, ಹಾಗಾಗಿ ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದೆ. ಈ ಟಿಂಟುಗೆ ಫೋಟೋಸ್ ವೀಡಿಯೋಸ್ ತೆಗೆಯೋಷ್ಟರಲ್ಲಿ ಲೇಟ್ ಆಗೋಯ್ತು ಆ್ಯಕ್ಚುಲಿ. ಸೊ ಅದಕ್ಕೆ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇವಾಗ ಚಿಕನ್ ಹಾಕ್ಬಿಟ್ಟು ಒನ್ ಟು ಟೂ ಮಿನಿಟ್ಸ್ ಬಾಡಿಸಿ ಎಣ್ಣೆಲಿ. ಆನಂತರ ಚಿಕನ್ಗೆ ಬೇಕಾಗೋಷ್ಟು ಮಾತ್ರ ನಾನು ಉಪ್ಪನ್ನ ಸೇರಿಸಿದ್ದೀನಿ, ಯಾಕಂದರೆ ಉಪ್ಪು ಖಾರ ಹಿಡ್ದಿಲ್ಲ ಅಂದರೆ ಚೆನ್ನಾಗಿರಲ್ಲ ಚಿಕನ್ ತಿನ್ನೋದಕ್ಕೆ. ಹಾಗಾಗಿ ಇವಾಗ ಚಿಕನ್ ಬೇಯೋಷ್ಟು ಉಪ್ಪನ್ನ ಸೇರಿಸಿ ಅದನ್ನು ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯೋದಕ್ಕೆ ಬಿಡ್ತೀನಿ. ನೋಡ್ಬೋದು ನೀರು ಬಿಟ್ಕೊಂಡಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ನಾನು ರುಬ್ಬಿರುವಂಥ ಪೇಸ್ಟ್ನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಬಂದು ಪುದೀನ, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬೋದಕ್ಕೂ ನಾನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಂಡು ಆನಂತರ ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಇವಾಗ ನಾನು ಖಾರಕ್ಕೆ ಒಂದು ಒನ್ ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಾನು ರುಬ್ಬೋದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಹಾಗಾಗಿ ಅಚ್ಕಾರದ ಪುಡಿ ಕಡಿಮೆ ಹಾಕ್ಕೊಂಡಿದ್ದೀನಿ. ಆನಂತರ ಧನಿಯಾ ಪುಡಿ ಒಂದೂವರೆ ಟೇಬಲ್ ಸ್ಪೂನ್, ಅರಿಶಿನ ಪುಡಿ, ಗರಂ ಮಸಾಲ ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ಎಲ್ಲನೂ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಅದು ಚೆನ್ನಾಗಿ ಎಣ್ಣೆ ಬಿಡೋ ತನಕ ಫ್ರೈ ಮಾಡೋದಕ್ಕೆ ಬಿಟ್ಬಿಡಬೇಕು. ನೋಡ್ಬೋದು ಇವಾಗ ಗ್ರೇವಿ ಚೆನ್ನಾಗಿ ಎಣ್ಣೆ ಬಿಟ್ಟಿದೆ. ಈ ಟೈಮ್ನಲ್ಲಿ ನಾನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಹುಳಿ ಮೊಸರು ಹಾಕ್ಕೋಬೇಡಿ, ಚೆನ್ನಾಗಿರಲ್ಲ. ಮೊಸರು ಫ್ರೆಶ್ ಆಗಿದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮೊಸರು ಹಾಕೋದ್ರಿಂದ ಚಿಕನ್ನು ಒಂದು ರೀತಿ ಜ್ಯೂಸಿ ಆಗಿರುತ್ತೆ, ಸಾಫ್ಟಾಗಿ ಕುಕ್ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಆ್ಯಂಡ್ ಇವಾಗ ನೀರು ಹಾಕ್ಕೊಂಡಿದ್ದೀನಿ, ನೀರು ಕುದೀತಾ ಇದೆ. ಗ್ರೇವಿ ಎಲ್ಲ ಚೆನ್ನಾಗಿ ಕುಕ್ ಆದಮೇಲೆ ನಾನು ನೀರನ್ನ ಸೇರಿಸ್ಕೊಂಡು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಒನ್ ಇಷ್ಟು ಟೂ ಮೆಷರ್ಮೆಂಟಲ್ಲಿ ನೀರನ್ನ ಸೇರಿಸಿದ್ದೀನಿ. ಆ್ಯಂಡ್ ನಾನಿಲ್ಲಿ ಫುಲ್ ಸುಸ್ತಾಗ್ಬಿಟ್ಟಿದ್ದೆ, ಮಧ್ಯಾಹ್ನ ಊಟ ಮಾಡಿಲ್ಲ, ಅದಕ್ಕೆ ಬಿಸ್ಕೆಟ್ ತಿಂದ್ಕೊಂಡು ಕಾಫಿ ಕುಡ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಕಾಫಿ ಮಾಡಿ ಇಟ್ಕೊಂಡು ಗ್ಲಾಸ್ಗೆ ಫೈವ್ ಮಿನಿಟ್ಸ್ ಆಯಿತು, ಆರು ಹೋಗಿತ್ತು ಕುಡಿಯೋಷ್ಟರಲ್ಲಿ. ಅಡುಗೆನೂ ಮಾಡಿಕೊಂಡು ಕಾಫಿ ಕುಡ್ಕೊಂಡು ಲೇಟಾಗೋಗಿತ್ತಲ್ವ, ಅದಕ್ಕೆ ಸೊ ಕೊನೆಗೆ ಆರೋಗಿರೋ ಕಾಫಿನೇ ಕುಡಿದೆ. ಇವಾಗ ಕಂಪ್ಲೀಟಾಗಿ ಚಿಕನ್ ಕೂಡ ಚೆನ್ನಾಗಿ ಸಾಫ್ಟಾಗಿ ಕುಕ್ ಆಗಿದೆ, ನೀರು ಕೂಡ ಬಾಯ್ಲ್ ಆಗ್ತಾಯಿದೆ. ಇವಾಗ ನಾನು ಅಕ್ಕಿ ವಾಶ್ ಮಾಡಿ ಮೊದಲೇ ಇಟ್ಕೊಂಡಿದ್ದೆ. ಅಕ್ಕಿ ಏನಾಯಿತು ಅಂದರೆ, ನಾನು ರೇಷನ್ ಡಬ್ಬದಲ್ಲಿ ಅಕ್ಕಿ ಜೀರಾ ರೈಸ್ ಇದೆ ಅಂದ್ಕೊಂಡೇ ಇದ್ದೆ ಒಂದು ಪಾಕೆಟು. ನಾನು ಡಬ್ಬಿಯಲ್ಲಿ ಹಾಕಿಟ್ಟಿದ್ದೆ, ಅಂದರೆ ಗ್ರಾಸರಿ ಬಾಕ್ಸಲ್ಲಿ ಒಂದು ಕೆ ಜಿ ಹಾಕಿಟ್ಟಿದ್ದೆ. ಟೋಟಲಾಗಿ ಎರಡು ಕೆ ಜಿ ಇದೆ ಅಂತ ಅಂದ್ಕೊಂಡೇ ಇದ್ದೆ. ನೋಡಿದ್ರೆ ರೇಷನ್ ಡಬ್ಬದಲ್ಲಿ ಜೀರಾ ರೈಸ್ ಪ್ಯಾಕೆಟ್ ಇರಲಿಲ್ಲ. ಸೊ ಅದಕ್ಕೆ ಇವಾಗ ನಾನು ಸೋನಾ ಮಸೂರಿ ಸ್ವಲ್ಪ ಮತ್ತು ಒಂದು ಕೆ ಜಿ ಜೀರಾ ರೈಸ್ನ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಇದು ಕಂಪ್ಲೀಟಾಗಿ ಜೀರಾ ರೈಸಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು Donne biriyani. ಆ್ಯಂಡ್ ನಾನು ರುಬ್ಬಿರೋ ಮಸಾಲೆಗೆ ನೀವು ಮೆಂತ್ಯ ಸೊಪ್ಪಿದ್ರೆ ಅದು ಕೂಡ ಹಾಕ್ಕೋಬೋದು. ಮೆಂತ್ಯ ಸೊಪ್ಪು ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ ರುಬ್ಬುವಾಗ. ನನ್ನ ಹತ್ರ ಇರಲಿಲ್ಲ, ಸೊ ಅದಕ್ಕೆ ನಾನು ಪುದೀನ ಕೊತ್ತಂಬರಿ ಮಾತ್ರ ಸೇರಿಸ್ಕೊಂಡೆ. ಸಖತ್ತಾಗಿತ್ತು ಬಿರಿಯಾನಿ ಮಾತ್ರ. ಹಾಯ್ ಫ್ರೆಂಡ್ಸ್ ಮಾಡು. ಹೂವು ಆಯ್ತಾ ಎಲ್ಲಾರ್ದು? ಊಟ ಆಯ್ತಾ? ಹ್ಮ್. ಯಾಕೆ ಹಾಯ್ ಮಾಡು. ಪಾಪುನ ಹೆಂಗ್ ಮಲಗಿಸ್ತೀಯ ತೋರ್ಸು ಅವ್ರಿಗೆ. ಪಾಪುನ ಹೆಂಗ ನೀನು ಹೊಳದ ಹಾಯ್ ಮಾಡೋದು? ಇಲ್ಲೇ ಇಲ್ಲೇ ಕುತ್ಕೊಂಡು ತೋರ್ಸ್ಬೇಕು. ಆಮೇಲೆ ಓ ಇದೆ ಇದೆ ಇದೆ.
ಏನ್ ಬೇಕು? ಹಾ, ಕಾಫಿ ಬೇಕಾ? ಫ್ರೆಂಡ್ಸ್ ನೋಡಿ, ಕಾಫಿ ಕೇಳ್ತಾವನೆ. ಎಷ್ಟು ಫೋರ್ ಇಯರ್ಸ್ ಹುಡ್ಗ ಕಾಫಿ ಕೇಳ್ತಿದ್ದಾನೆ. ನಿಮ್ಮನೇಲಿ ಹಿಂಗೇನಾ ಕಾಫಿ ಕೇಳ್ತಾರಾ? ನೋಡಿ, ಕಾಫಿ ಕೇಳ್ತಾವ.
Four and half.
Coffee ಬೇಕಾ ನಿಂಗೆ? ಕಾಫಿ ಕುಡಿತಾರ ಚಿಕ್ಕ ಪಾಪು ಎಲ್ಲ? ಹಾ, ಓನ್ಲಿ ಮಿಲ್ಕ್, ಹಾಲು ಅಷ್ಟೇ ಕುಡಿಬೇಕು. ಮಿಲ್ಕ್ ಏನೇನು? Milk milk. ನೋಡು ಪಾಪು ಹೊಡಿತಾರಾ? ಅಯ್ಯೋ ಸ್ವೀಟಿ ಪಾಪ, ಹೆಂಗ್ ಹೊಡಿತಾ ಇದ್ಯಾ? ಬಿಸಾಕೆ ಬಿಟ್ಟ ಪಾಪ. ನಿನ್ ಪಾಪು ಹಿಂಗೇನಾ ನೋಡ್ಕೊಳ್ಳೋದು ನೀನು? ಹಿಂಗೇನಾ? ಹಾ, ಅಯ್ಯೋ ಬಿಸಾಕ್ಬಿಟ್ಟಲ್ಲ ಪಾಪು, ಎತ್ಕೋಬೋಗು. ಬೇಡ್ವಾ ಬೇಡ್ವಾ? ಆ ಪಕ್ಕದ ಫ್ಲಾಟ್ ಅಲ್ಲಿ ಚಿಕ್ಕ ಪಾಪು ಇದೆ, ಅವ್ರು ಕೊಟ್ಬಿಡು ನಿಶಾನ್, ಅವನಿಗೆ ಬೇಡವಂತೆ. ಬೇಡ ಅಂದಲ್ಲ, ಬೇಡ ಅಂದಲ್ಲ. ಅಯ್ಯೋ ಕಾಲಲ್ಲಿ ಹೋಗ್ಬಿಟ್ಟ ಪಾಪ. ಅಯ್ಯೋ
ಎಲ್ಲಿತ್ತು ಅಲ್ಲೇ ಇತ್ತಾನೆ.
ಗುಡ್ ಬಾಯ್.
ನಾನು ಹಂಗೆ
ಸರಿ ಬಾ, ಹೋಗ್ಲಿ ಬಾ ಇಲ್ಲಿ.
ದುಡುಕ್ಬಿಟ್ಟ ಹಾಗೆ.
ನೋ. ಓಕೆ ಫ್ರೆಂಡ್ಸ್, biriyani ದಮ್ಮಿಗೆ ಇಟ್ಟಿದ್ದೀನಿ, ದಮ್ ಆಗಬೇಕು. ಎಷ್ಟು ಬೇಗ ಬೇಗ ಮಾಡಿದೆ ಅಂದರೆ ನನಗೆ ಆ್ಯಕ್ಚುಲಿ ನಿನ್ನೆಯಿಂದ ಹುಷಾರಿಲ್ಲ, ಸ್ವಲ್ಪ ಫುಲ್ಲು ಜ್ವರ ಬರೋ ಥರ ಇದೆ ಮೈ, ಗೊತ್ತಿಲ್ಲ. ಟ್ಯಾಬ್ಲೆಟ್ ಹಾಕ್ಕೊಂಡು ಮಲ್ಕೋಬೇಕು. Already time eight o'clock, eight seven ತರ್ಟಿಗೆ ನಾನು ಕಿಚನ್ಗೆ ಬಂದಿದ್ದು.
ಆಯ್ತಾ?
ಚಿಕನ್ ಎಲ್ಲ ತೊಳೆದು ಎಲ್ಲ ಕಟ್ ಮಾಡಿಕೊಂಡು ಪಟ ಪಟ ಅಂತ ಮಾಡಿದ್ದೀನಿ. ಆದರೆ ಕಂಪ್ಲೀಟಾಗಿ ಶೇರ್ ಮಾಡಿಲ್ಲ ನಾನು, ನೆಕ್ಸ್ಟ್ ಯಾವಾಗಲಾದ್ರು ಶೇರ್ ಮಾಡ್ತೀನಿ. ಒಂದೆರಡು ಮೂರು ಸರಿ ಬಿರಿಯಾನಿನ ಶೇರ್ ಮಾಡಿದ್ದೀನಿ, ಅದಕ್ಕೆ ಈ ವ್ಲಾಗ್ನ ಶೇರ್ ಮಾಡಿಲ್ಲ. ಪಾಪ ಟಿಂಟುನು ಬುವಾ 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 ಬೇಕಾ ಮಗ್ನೆ? ಹೊಟ್ಟೆ ಹಶ್ವಾಗ್ತಿದ್ಯಾ? ಸೀರಿಯಸ್ಲಿ ಹೊಟ್ಟೆ ಹಶ್ವಾಗ್ತಿದ್ಯಾ? ಹಾಯ್ ಹಾಯ್.
ಮಾ ಕರ್ಬಿಟ್ಟು ಬರ್ಬೇಕಾ?
ಹ್ಮ್ ಏ ಇರೋ, ಇನ್ ಟೂ ಮಿನಿಟ್ಸ್ ಇರೋ, ಸ್ವಲ್ಪ ದಮ್ಮಾಗಬೇಕು. ನಮ್ಮ ಸೆಕ್ಯೂರಿಟಿ ಬರ್ತಾರೆ, ಎಷ್ಟೊತ್ತು ಬರಬೇಕು?
ಟೂ ಮಿನಿಟ್ಸ್ ಅಂತ ಬರೋದು ಎಷ್ಟೊತ್ತಾಗುತ್ತೆ?
ಜಸ್ಟ್ ಒಂದು ಟೂ ಮಿನಿಟ್ಸ್ ರೆಡಿ ಆಗಿಬಿಡುತ್ತೆ. ನಮ್ಮ ಸೆಕ್ಯೂರಿಟಿಗೂ biriyani ಕೊಡೋಣ ಅಂತ ಬೇಗ ಬೇಗ ಮಾಡ್ತಾರೆ, ಪಾಪ ಅವರು ಬೇಗ ಊಟ ಮಾಡಿಬಿಡ್ತಾರೆ.
ನಾನು ಹಾಕ್ಬಿಟ್ಟು ಬರ್ತೀನಿ, ಆಮೇಲೆ ಟೂ ಮಿನಿಟ್ಸ್ ಬಿಟ್ಟು ಹೇಳು, ಮತ್ತೆ ಹೋಗಿ ಕರ್ಬಿಟ್ಟು ಬರ್ತೀನಿ.
ಸರಿ ಅವ್ರಿಗೆ ಕರಿಯೋಕ್ಕೆ ಹೇಳ್ದೆ ತೊಗೊಂಡು ಹೋಗೋಕ್ಕೆ. ಸೊ ಅದಕ್ಕೆ ಕೇಳ್ತಾ ಇದ್ದಾನೆ ನಿಶಾನ್ ಕರೀಲ್ಲ ಅಂತ. ಇನ್ನೊಂದು ಎರಡು ನಿಮಿಷ ರೆಡಿ ಆಗಿಬಿಡುತ್ತೆ ಬಿರಿಯಾನಿ. ದಮ್ಮಿಗಿಟ್ಟಿದ್ದೀನಿ, ಕಬಾಬಾಗಿದೆ. ಆ್ಯಕ್ಚುಲಿ ನಾನು ಜೀರಾ ರೈಸ್ ಒಂದು ಕೆ ಜಿ ಅಷ್ಟಿತ್ತು ಮನೇಲಿ. ನಾನು ಇನ್ನೂ ಒಂದು ಪ್ಯಾಕೆಟ್ ತರಿಸ್ಬೇಕಿತ್ತು, ಮಧ್ಯಾಹ್ನ ಮರ್ತೋದೆ. ಅದಕ್ಕೆ ಏನು ಮಾಡಿದೆ ಅಂದರೆ ಸೋನಾ ಮಸೂರಿ ಸ್ವಲ್ಪ, ಜೀರಾ ರೈಸ್ ಸ್ವಲ್ಪ ಹಾಕಿ ಮಾಡಿದ್ದೀನಿ. ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ, ಸೂಪರಾಗಿದೆ. ನಾನು ಒಂದು ಸ್ಪೂನ್ ತಿಂದು ನೋಡಿದೆ, ಒಂಚೂರು ದಮ್ ಆದರೆ ರೆಡಿ ಆಗುತ್ತೆ. ಸಕ್ಕತ್ತಾಗಿದೆ ಬಿರಿಯಾನಿ, ತೋರಿಸ್ತೀನಿ. ಆ್ಯಂಡ್ ಇವಾಗ ಫಸ್ಟು ಅವ್ರಿಗೆ ಕೊಟ್ಟು ಕಳಿಸ್ಬಿಟ್ಟು ಟಿಂಟು ಊಟ ಮಾಡಿಸ್ಬೇಕು. ಅವನು ಹೊಟ್ಟೆ ಹಸ್ಕೊಂಡಿದ್ದಾನೆ.
ಓಕೆ, ಇವಾಗ ಬಿರಿಯಾನಿ ದಮ್ ಆಗಿದೆ. ಸೊ ಸೆಕ್ಯೂರಿಟಿನೂ ಬಂದಿದ್ದಾರೆ, ಹಾಗಾಗಿ ಇವಾಗ ಅವರಿಗೆ ಮಿಕ್ಸ್ ಮಾಡಿಬಿಟ್ಟು ಇವಾಗ ಹಾಕಿ ಕೊಟ್ಟು ಕಳಿಸ್ತೀನಿ. ಆ್ಯಂಡ್ ಕ್ರಿಸ್ಮಸ್ ಕೇಕು ಸ್ವಲ್ಪ ದೊಡ್ಡ ತಂದಿದ್ರು ಹಸ್ಬೆಂಡ್, ಆ ಕೇಕು ಕೂಡ ಅರ್ಧ ಅವ್ರಿಗೆ ಕೊಡ್ತೀನಿ. ಆ್ಯಂಡ್ ಅವ್ರ ಮನೇಲಿ ಒಂದು ಪಾಪು ಇದೆ, ಅವ್ರ ಚಿಕ್ಕ ಪಾಪು ಇದೆ, ಹಾಗಾಗಿ. ಆ್ಯಂಡ್ ಇವಾಗ ನಾನು ಫೈನಲ್ ಆಗಿ ಬಿರಿಯಾನಿಗೆ ಮೇಲೆ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಆನಿಯನ್ ಹಾಕ್ತಾಯಿದ್ದೀನಿ. ನಾನು ಈ ಒಂದು ಆನಿಯನ್ನ ಎಗ್ ರೈಸ್ ಮಾಡಿದ್ರು ಹಾಕ್ತೀನಿ, ಅಂದರೆ ಎಗ್ ಬಿರಿಯಾನಿ ಮಾಡಿದಾಗಲೂ ಹಾಕ್ತೀನಿ, ಬಿರಿಯಾನಿ ಮಾಡಿದಾಗಲೂ ಹಾಕ್ತೀನಿ. ಆ ಒಂದು ರೋಸ್ಟ್ ಆಗಿರುವಂಥ ಈರುಳ್ಳಿ ಬಿರಿಯಾನಿ ತಿನ್ನುವಾಗ ಅವಾಗವಾಗ ಸಿಗ್ತಾ ಇರುತ್ತಲ್ವ, ಸಖತ್ತಾಗಿರುತ್ತೆ ಟೇಸ್ಟ್. ಟ್ರೈ ಮಾಡಿ. ನಾನು ಯಾವುದೇ ನಾರ್ಮಲಾಗಿ ಬಿರಿಯಾನಿ ಮಾಡಿದ್ರು ಆ ಒಂದು ಈರುಳ್ಳಿನ ಫ್ರೈ ಮಾಡಿ ಹಾಕಿ ಹಾಕ್ತೀನಿ, ಅದೇ ಒಂಥರ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಸರಿ, ಇವಾಗ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು, ಒಂದೆರಡು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇವಾಗ ಅವ್ರಿಗೆ ಹಾಕ್ಕೊಡ್ತಾಯಿದ್ದೀನಿ. ಹಸ್ಬೆಂಡ್ ಮೂರು ಲೆಗ್ ಪೀಸ್ ತಂದಿದ್ದರು, ಅವ್ರಿಗೆ ಹಾಕ್ಬಿಟ್ಟೆ ನಾನೆಲ್ಲನೂ. ಒಂದು ಚಿಕ್ಕ ಲೆಗ್ ಪೀಸ್ ಮಾತ್ರ ಹಸ್ಬೆಂಡ್ಗೆ ಅಂತ ಇಟ್ಟೆ. ನಿಶಾನ್ ಲೆಗ್ ಪೀಸ್ ಎಲ್ಲ ಅಷ್ಟು ಇಷ್ಟಪಡಲ್ಲ, ಲೆಗ್ ಪೀಸ್ನ ಕಬಾಬ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾನೆ, ಹಾಗಾಗಿ ನಾನು ಅವ್ರಿಗೆ ಹಾಕಿ ಕೊಟ್ಟೆ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಯಾರೇನು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅವರಣ್ಣ ಹೋಗಿದ್ದಕ್ಕೆ ಡೋರ್ ಹತ್ರ ನಿಂತ್ಕೊಂಡಿದ್ದಾನೆ. ಅದು ಬಾಯ್ ಹೇಳು, ಬಾಯ್ ಫ್ರೆಂಡ್ಸ್ ಮಾಡು. Bye bye friends, bye. Flying kiss ಅಲ್ಲೇ ನಿಂತ್ಕೋ, ಫ್ಲೈಯಿಂಗ್ ಕಿಸ್ ಕೊಡು. Okay bye. <laughs> Okay friends, ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ have nice day. Thanks for watching. Bye bye.
Bye.
ಹ್ಞೂ ಬಾಯ್ ಬಾಯ್. <laughs>